ವಾಲ್ತಕ್ಕೆ ಯಾಕೆ ಬರಕ್ಕೆ ಹೋದ್ರಪ್ಪ? ಮನೆಗೆ ಬರ್ತಿತ್ತಿಲ್ವಾ? ಅಯ್ಯೋ ಬಂದಕನವ, ನೀನು ಬರೋದು ಎಷ್ಟೊತ್ತದ ಅಂದ್ಬಿಟ್ಟು.
ಹೋಗ, ಚೆನ್ನಾಗಿದ್ದೀಯವ?
ಹ್ಞೂ, ಚೆನ್ನಾಗಿವ್ನಿಯಪ್ಪ.
ಮಾವ, ನೀವು ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿವಿ ಕಣಪ್ಪ. ಊರಿಗೆ ನಡೀರಿ, ಹೊಲ್ತಕ್ಕೆ ಯಾಕೆ ಬರಕ್ಕೆ ಹೋದ್ರಿ? ಅಯ್ಯೋ, ಸುಮ್ಮನೆ ಬಂದು ನೋಡಿರ್ಲಿಲ್ವಲ್ಲ, ತೋಟ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದು. ಇನ್ನೇನವ, ಇನ್ನೇನು ಸಮಾಚಾರ? ಅಶೋಕ, ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರಾ?
ಹಾಪ, ಎಲ್ಲ ಚೆನ್ನಾಗವ್ರೆ. ನಿನ್ ಮಗ, ಇನ್ನೇನು ಸಮಾಚಾರ? ಅದೇ ಬಾವ, ಇದು ಸಸಿಕಾಲನ್ನೇ ಮದ್ವೆ ಬೇಕು ಅನ್ಕೊಂಡು ಕೂತದೆ. ಇವು ದುರಂಕಾರ ಜಾಸ್ತಿ ಅವಕ್ಕೆ. ಬೇಡ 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 ಬೇಡ, ಬಿಲ್ಕುಲ್ ಬೇಡ. ನನ್ನ ಮಾತ ಕೇಳು ಮಗ ನೀನು. ಸೌಮ್ಯ ಹೇಳ್ತೀನಿ, ಅವಳನ್ನ ಮನೆಗೆ ತಕೊಂಡು ಹೋದ್ರೆ ಮನೆಯ ನಾಲ್ಕು ಪಾಲ್ ಮಾಡಲಿಲ್ಲ ಅಂದರೆ ನಮ್ಮವ್ವ ಏನು ಅನ್ಲೋನು. ಅವಳು ಸರಿಲ್ಲ ಅವಳು. ನಾನು ನಿಮ್ಮ ಅಪ್ಪನ ಮಾತ ನಾನು ಕೇಳಿದ್ರೆ ಅವತ್ತೇ ಇವತ್ತು ಇಷ್ಟೆಲ್ಲ ಆಗಂಗೆ ಇಲ್ಲ ಗೊತ್ತಾ? ನಿಮ್ಮ ಅಪ್ಪ ಅವತ್ತು ನನಗೆ ಹೇಳ್ತು, ಬೇಡ ಕಣವ, ತೋರ್ಬೇಡ ನೀನು, ತೋರ್ಬಿಟ್ಟು ಅವ್ರ ಮನೆ ಹಾಳು ಮಾಡಬೇಡ ಅಂತ. ಹಾಳಾದ ಮುಂದೆ ನಾನು ಸುಮ್ಮನೆ ಇರ್ದನೆಯ. ಇವತ್ತು ನಾನೇ ಹಾಳು ಮಾಡ್ದಂಗೆ ಆಯ್ತು ಎಲ್ಲನೂ.
ಯಾಕತ್ತೆ ಆ ಥರ ಹೇಳ್ತೀರಾ? ಹೋಗ್ಲಿ ಬಿಡಿ ತಗೆ, ಏನು ಮಾಡೋಕ್ಕಾಗುತ್ತೆ?
ಅಲ್ಲ ಕಣಪ್ಪ, ತಿರ್ಗಾ ಏನು ಮಾಡೋಕ್ಕಾಯ್ತದೆ ಅಂತೀಯಲ್ಲ. ಇವಳು ಮಾತಾಗಿಲ್ಲ, ಕತೆ ಆಗಿಲ್ಲ, ಮಗಳನ್ನ ಜೊತೆ ಮಾಡಿ ಕಳ್ಸಿದ್ಲು. ಇವಳನ್ನ ಯಾವ ಥರ ನಂಬಕ್ಕಾದದ್ದು? ಯಾವ್ಯಾವ ಆಟ ಆಡಿಲ್ಲ ಅಂದ್ಕೊಳಕ್ಕಾದದ್ದು ಇವ್ರನ್ನ? ಬೇಡ ಬೇಡ, ಬೇಡವೇ ಬೇಡ. ಇದೆಲ್ಲ ಸರಿಲ್ಲ. ಯಾಕೋ ವಾತಾವರಣ ಸರಿ ಕಾಣ್ತಾ ಇಲ್ಲ ನಮಗೆ. ಸರಿಯಾಗಿ ನಮ್ಮ ನಿಜಕ್ಕೂ ಹೇಳ್ಬಾರ್ದು ನಮಗೆ. ಬೇಡ, ಕಂಡೀಷನಾಗಿ ಬೇಡ ಕಣ ಸೊಮ್ಮೆ. ಮನೆ ಹಾಳು ಮಾಡ್ಕೋಬೇಕಾಯ್ತದೆ, ಹುಷಾರು. ಅವ ಬಾವ ಮಾಡಿದ್ರಲ್ಲಿ ಮಾಡಿ, ಇಲ್ದಾರ ಮದ್ವೆನೇ ಬೇಡ ಅಂತ ಕುಂತದಲ್ಲವ.
ಯಾಕಂತ ಗಾಡ ನಂಗೆ ಅಶೋಕ ಏನು ಬುದ್ಧಿ ಇಲ್ವವ? ಬುದ್ಧಿಲ್ದ ಆಟ ಆಡ್ತಾನಲ್ಲ ಅವನು. ಈಗೆಲ್ಲ ಕೆಟ್ಟೋಗಿದ್ದದ ಹೆಂಗೆ ಅವನಿಗೆ? ಅಯ್ ಬ್ಯಾಡ ಕಣ್ ಮಗ, ನನ್ನ ಮಾತು ಕೇಳು ಮಗ ನೀನು. ಯಾವುದೇ ಕಾರಣಕ್ಕೂ ಬೇಡ. ಆ ಮುಂಡೆಗೆ ಹೇಳ್ದೆ, ಈ ಮುಂಡೆಗೆ ದರಿದ್ರ ಮುಂಡೆಗೆ ತೋರ್ಬೇಡ ಕಣ, ತೋರ್ಬೇಡ, ಎಲ್ಲಾರೇ ನೋಡ್ಲಿ ಬೇರೆ ಕಡೆ ಅಂತ ಕುಣಿದ್ಲು ಇವತ್ತು.
ಒಳ್ಳೆ ಸರಿ ಆಯ್ತಲ್ಲ, ಏನೋ ಒಂದು ಒಳ್ಳೇದಾಗ್ಲಿ, ಒಂದು ಕಲ್ಯಾಣ ಕಟ್ಟದಂತ ತಾನೇ. ಇವ್ರು ಇಂಥ ಲೋಪರ್ ಮಾಡ್ಯಾರ ಅಂತ ನಂಗೆ ಗೊತ್ತಿತ್ತಾ? ಹೇಳ್ತೀರಲ್ಲ ನೀವು.
ಮಾತಾ ಕೇಳಿ ನೀವು, ಯಾವುದೇ ಕಾರಣಕ್ಕೂ ಬಿಲ್ಕುಲ್ ಬೇಡ ಬೇಡ, ಸವಾಸವೇ ಬೇಡ. ಸರಿಲ್ಲ, ಅವು ರೂಟ್ ಸರಿಲ್ಲ. ಅವಳು ಇಷ್ಟೆಲ್ಲ ಮಿಕ್ಮಿರೋಗಳೇ ಅಂತಂದರೆ ಅಲ್ಲಿಗೆ ಅರ್ಥ ಮಾಡ್ಕೊ ಆ ಬೆಣ್ಣೆ ಎಷ್ಟು ಮಟ್ಟಕ್ಕೆ ಅದೇ ಅಂದ್ಬಿಟ್ಟು. ಬೇಡಕನ್ ಮಗ, ಅದು ಸರಿ ಬರೋಕ್ಕಿಲ್ಲ ಲೆಕ್ಕಾಚಾರ, ನಿಮ್ಗೆ ಗೊತ್ತಾಗಕ್ಕಿಲ್ಲ. ಬೇಡಕತ್ತೆ, ಸುಮ್ಮನಿರಿ.
ಅಯ್ಯೋ, ಎಷ್ಟು ಹೇಳಿದ್ರು ಕೇಳ್ತಿಲ್ಲ ಕಣಪ್ಪ ಬಾವ, ಏನು ಮಾಡ್ದಪ್ಪ ತಗೆ? ಅಯ್ಯೋ ಅಪ್ಪ, ಈಗ ನಾವು ಬೇರೆ ಕಡೆ ನೋಡಿ ಮಾಡೋದಂದ್ರೂ ಮಾಡಿದ್ರೆ ಅವಳು ಮಾಡಿ, ಮಾಡಿಲ್ಲ ಅಂದ್ರೆ ನಂಗೆ ಮದುವೆನೇ ಬೇಡ, ನನ್ನ ಮದುವೆನೇ ಆಯ್ಕಿಲ್ಲ ಅಂತ ಕುಂತಿರೋದು. ಇರಕ್ಕೆಲ್ಲ ನಾನು ಹೋಯ್ತೀನಿ ಬೆಂಗಳೂರಿಗೆ ಅನ್ಕೊಂಡು ನಿಂತಿದ್ರು. ಅದಕ್ಕೆ ಇವರೇ ಹೇಳ್ಬಿಟ್ಟು ಹೋಗ್ಬೇಡ ಅಂದ್ಬಿಟ್ಟು ಇಸ್ಕೊಂಡಿರೋದು. ಅದೇ ಯಾಕೆ ಇವರೇ ಹೋಗ್ಬೇಡ ಸುಮ್ಕಿರು, ಒಪ್ಸ್ಬಿಟ್ಟು ಮಾಡ್ತೀನಿ ಅಂದ್ಬಿಟ್ಟು ಈಗ ಅತ್ತೆ ಮಾವೆಲ್ಲ ಒಪ್ಕೊಂಡವ್ರೆ. ಈಗ ಇನ್ನೇನು ಮಾಡೋಕ್ಕಾಗದು? ಅವ್ರಿಗೂ ಫೋನ್ ಮಾಡಿದ್ಕೆ ಅಮ್ಮನವೇ ಏನು ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟು ಹಿಂಗೆ ಕಿತ್ತಾಕಿದ್ರಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಏನೇನೋ ಮಾತಾಡ್ಬಿಟ್ಟು ಮಾಡ್ಬಿಟ್ಲಂತೆ. ಅದಕ್ಕೆ ಅತ್ತೆನ ಮಾವನು ಹೋಗ್ಬಿಟ್ಟು ಮಾತಾಡ್ಕೊ ಬರೋಗ್ರವ ಅಂದ್ಬಿಟ್ಟು ನಮ್ಮನೆ ಕಳ್ಸೋದೆ. ಅವ್ವ, ಹೋಗಿ ಕೇಳಕ್ಕಾಯ್ತದೆ. ಅವ್ವ, ನನಗೇನು ಹೊಟ್ಟೂರಿ ಅಲ್ಲ ಆಯ್ತಾ? ದೇವ್ರ ಹಣೆಗುವೆ ನನಗೆ ನಾನೇ ನಿಮ್ಮ ಅಪ್ಪನ ಕೈಲಿ ಉಗಿಸ್ಕೊತ ಕುಂತೀವಿ ಅಂತ ಮನೇಲಿ ನೀನು ತೋರಾಕ್ತಾರ ನೀನು. ನನ್ನ ಮಗಳು ಭಾಳ ಹಾಳು ಮಾಡಕ್ಕೆ ನಿಂತಿದೀಯ ನೀನು. ನನ್ನ ಮಗಳು ಕೊಟ್ಟು ಬಾಳ್ದಂಗೆ ಆಯ್ತಾ, ಬದುಕ್ದಂಗೆ ಆಯ್ತಾ? ಅವಳು ಈಗಲೇ ಈ ಬುದ್ಧಿ ಕಲ್ತಿರೋಳು, ನಾಳೆ ದಿವಸಕ್ಕೆ ನನ್ನ ಮಗಳನ್ನ ಮನೆಯೊಳಗೆ ಭಾಳ ಕೊಟ್ಟಾಳ.
ಇಂಥ ಕೆಲಸ ಮಾಡ್ದಲ್ಲ ಮುಂಡೆ, ಹಂಗೆ ಮುಂಡೆ, ಅಂತೆ ಮುಂಡೆ, ಇಂತೆ ಮುಂಡೆ ಅನ್ಕೊಂಡು ನಿಮ್ಮ ಅಪ್ಪ ಬಾಯಿ ಬಂದಂಗೆ ಬೋಯ್ತಾ ಕುಂತಾನೆ. ನನಗೆ ನಾನಂತಿದ್ಕೆ ಜವಾಬ್ದಾರಿ ಇಲ್ಲ ಕಣವ. ನಾನು ಆವತ್ತೇ ಕಡ್ಡಿ ತುಂಡಾಗಂಗೆ ಹೇಳಿಲ್ವಾ ನಂಗೆ ಇಷ್ಟ ಇಲ್ಲ ಅಂತ. ನಿಮ್ಮ ಅಪ್ಪನ ಕೈಲಿ ಆಡ್ಬಾರ್ದು ಮಾತ್ಕೊಳ್ಳು, ಬೈಬಾರ್ದು ಮಾತ್ಕೊಳ್ಳೋ, ಬೈಸ್ಕೊಂಡು ಸಾಕಾಗದೇವ. ನಿಂದ ಅಮ್ಮಯ್ಯ ಅನ್ಬಿಡ್ತೀನಿ. ನನ್ನಂತುವೆ ಈ ಮದುವೆ ಸಾವಾಸಕ್ಕೆ ಕರಿಬೇಡ. ನಿಮ್ಮ ಇಷ್ಟ ಇಷ್ಟು ಹೇಳೋದು ಹೇಳಿವಿ, ನಮಗಂತೂ ಬಿಲ್ಕುಲ್ ಇಷ್ಟ ಇಲ್ಲ. ಹಾಳಾದ ಮುಂಡೆ ನಾನು ಯಾಕೆ ತೋರಾಕುದ್ನೋ ನಂಗೆ ಹಂಗೆ ಕುಂತದೆ. ನಿಮ್ಗೆ ಇಷ್ಟ ಆಯ್ತಾ? ನಿಮ್ಗೆ ಇಷ್ಟ ಆಯ್ತಾ? ನೀವು ಹೋಗಿ ಅದೇ ನೀವು ನಿಮ್ಮ ಮುಂದೆ ಕರೆ ನೀವು ನೋಡ್ಕೊಳ್ರವ. ಕರೆದ್ರೆ ಮದುವೆಗೆ ಬರ್ತೀನಿ, ಇಲ್ಲರ ಹತ್ಕೊ ಬರೋಕ್ಕೆ ನಾನು ಅಷ್ಟರ ಮಟ್ಟಿಗೆ ನನ್ನ ತೀರ್ಮಾನ.
ಅತ್ತೆ, ಇಷ್ಟೊಂದು ಬೇಜಾರು ಮಾಡ್ಕೊಂಡ್ರೆ ಹೇಗೆ ನೀವು? ಆಯಿತು ಅತ್ತೆ, ಇವಾಗೆಲ್ಲ ಕಾಮನ್ ಅತ್ತೆ ಇದೆಲ್ಲ. ಮದುವೆಗಿಂತ ಮುಂಚೆ ಹೊರಗಡೆ ಹೋಗೋದು ಎಲ್ಲ ಕಾಮನು. ನೀವು ಅದಕ್ಕೆಲ್ಲ ಏನು ಅನ್ಕೋಬೇಡಿ ಬಿಡಿ. ಇವಾಗ ನಮ್ಗೆ ಏನು ಬೇಕಾಗಿರೋದು, ಅವರಿಬ್ರು ಗಂಡ ಹೆಂಡತಿ ಚೆನ್ನಾಗಿರಬೇಕು. ಇರಲಿ ಬಿಡಿ, ನಮಗೂ ಅದೇ ತಾನೇ ಬೇಕಾಗಿರೋದು. ಮದುವೆಗಿಂತ ಮುಂಚೆಗೇನೆ ಅಷ್ಟು ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದಾರೆ ಅಂದರೆ ಮುಂದೆನೂ ಚೆನ್ನಾಗಿರ್ತಾರೆ. ಅವನೇ ಇಷ್ಟಪಟ್ಟು ಮದುವೆ ಆದರೆ ಮುಂದೆನೂ ನಮಗೆ ಹಾಗೆ ಹೀಗೆ ಅಂತ ಏನು ಮಾತಾಡಂಗಿರಲ್ಲ ಅತ್ತೆ.
ಅಯ್ಯೋ ಅರುಣ, ನಿಂಗೆ ಗೊತ್ತಾಯ್ಕಿಲ್ಲ, ಸುಮ್ಕಿರಪ್ಪ. ನಿಂಗೆ ಗೊತ್ತಾಗಕ್ಕಿಲ್ಲ, ವಾತಾವರಣ ಸರಿಯಾಗಿ ಕಾಣ್ತಿಲ್ಲ. ನೀವು ಹೋಗೋದು ಏನು ಕೇಳ್ಕೊಂಡು ಮಾಡ್ಕೋಗ್ರಪ್ಪ, ನನಗೇನಿಲ್ಲ. ಅದೇನು ಹೋಗಿ ಮಾತಾಡ್ಕೊಂಡು ಮಾಡ್ಕೊಳ್ಳಿ. ನಂಗೇನು ಹೊಟ್ಟೆ ಉರ್ತದಪ್ಪ, ಹೊಟ್ಟೆ ಉರ್ತದ ಹೇಳು. ಏನೋ ಒಂದು ಒಳ್ಳೇದಾಗಬೇಕು ಅನ್ನೋದು ಅಷ್ಟೇ ನನಗೆ.
ಅಯ್ಯೋ ನೋಡಿ ಮಾವ, ಅತ್ತೆ ಯಾವ ಥರ ಹೇಳ್ತಾರೆ. ಇನ್ನೇನು ಹೇಳೋರು ಮಗ, ಅಷ್ಟೇ ಕಣಪ್ಪ, ನಮ್ಮದು ಅಷ್ಟೇ. ನಮಗಂತೂ ಬಿಲ್ಕುಲ್ ಇಷ್ಟ ಇಲ್ಲ. ನಿಮ್ಗೆ ಇಷ್ಟ ಇದ್ದರೆ ಹೋಗಿ ನೋಡ್ಕೊಂಡು ಅದೇನು ಮಾಡ್ಕೊಳ್ಳಿ, ನಮಗೇನು ಬೇಜಾರ ಹೊಟ್ಟುರ್ತದ? ಹೋಗ್ರಪ್ಪ, ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ. ಅವು ವಾತಾವರಣ ಸರಿ ಇಲ್ಲ ಅಂದಮೇಲೆ ಮಾಡ್ಕೊಳಕ್ಕೆ ಹೋಗ್ಬೇಡ್ದು ಕಣ್ಮಗ. ನಾಳೆ ದಿವ್ಸಕ್ಕೂ ಭಾಳ ತೊಂದರೆ ಆಗೋಯ್ತದೆ ಅದು, ಸರಿ ಬರೋಕಿಲ್ಲ. ನೀವೇನಾರ ಅನ್ಕೋ, ಓ ಏನು ಅನ್ಕೊಬಿಟ್ಟಿದ್ದಿ? ಅವು ಈಗಲೇ ಇಷ್ಟೊಂದು ಕಲ್ಸ ಮೇಲೆ ಅಗ್ರಣೆ ಮಾಡ್ತಾವ್ರೆ ಅಂದರೆ ನಾಳೆ ದಿವ್ಸಕ್ಕೆ ಮನೇಲಿ ಏನು ಒಂದು ದಿವ್ಸಲಾಟ್ವಾ ತುಂಬಿದ ಮನೇಲಿ ತಂದ್ಬಿಟ್ಟು ತಂದು ಮಾಡ್ಬಿಡ್ತಾರೆ. ಅವಳೇನು ಸಾಮಾನ್ಯ ತೊಳಲ್ಲ. ಒಟ್ಟು ಮಗಳು ಅಂತೆ ಬುದ್ಧಿ ಕಲ್ತಾಳೆ ಅಂತ ಗೊತ್ತಿತ್ತಿಲ್ಲ. ಅವಳು ರುಕ್ಮಿಣಮ್ಮನ ಬಗ್ಗೆ ನನಗೆ ಗೊತ್ತಿತ್ತು ಮೊದಲೇ, ಅವಳೆ ಅಂತವಳು ಅಂತ. ಆದ್ರೆ ಮಗಳೇನು ನೇರವಾಗಿ ಬುದ್ಧಿ ಕಲ್ತಿದ್ದಾಳೇನೋ ಅನ್ಕೊಂಡಿದ್ದೆ. ಹಂಗೂ ಬೇಡವೇ ಬೇಡ, ಅವ್ರು ಹೂವನೇ ಅಷ್ಟಪ್ಪ ಬಾಯಿ ಕಾಣಿಸ್ತಾಳೆ, ಬೇಡವೇ ಬೇಡ ಅಂತಲೇ ಹೇಳಿದ್ದು ನಿಮ್ಮ ಅತ್ತೆಗೆ. ತೋರಾಕವಳೆ ಈಗ ಅನುಭವಿಸ್ಲಿ ಬಿಡು, ನನಗೇನು. ಅಯ್ಯೋ ಮಾವ, ಅತ್ತೆ ತೋರಾಕಿದ್ದೇನಕ್ಕೆ? ಒಂದು ಒಳ್ಳೇದಾಗಲಿ ಅಂತಲ್ವಾ? ಪಾಪ ಅತ್ತೆಗೆ ಏನು ಮಾತಾಡಬೇಡಿ ಮಾವ. ಹಿಂದೂ ಮುಂದೆ ವಿಚಾರಿಸ್ತಾನೆ ಅದು ಹೆಂಗೆ ತೋರ್ಬಿಟ್ಲು ಮಗ ಇವಳು, ಹೆಂಗೆ ತೋರ್ಬಿಟ್ಲು ಹೇಳು? ಹಿಂದೂ ಮುಂದೆ ವಿಚಾರಿಸ್ಬೇಕು ತಾನೆ, ಏನು ಎಂತ ಅಂದ್ಬಿಟ್ಟು ಏನು ಹೇಳ್ದಾನೆಯ, ಏನು ಕೇಳ್ದಾನೆಯ. ಈಗ ತೋರಾಕ್ಬಿಟ್ಲು, ಈಗ ಅವ್ನು ಹಚ್ಕೊಬಿಟ್ಟ. ಈಗ ನಾಳೆ ದಿವಸಕ್ಕೆ ಮದುವೆ ಆದಮೇಲೆ ಬಾಳ್ನಿಲ್ಲ ಬದುಕನಿಲ್ಲ ತುಂಬದ ಮನೇಲಿ ಅಂದಾಗ ನನ್ನ ಮಗಳಿಗೆ ಎಷ್ಟು ಹಿಂಸೆ ಹಾಕಿಲ್ಲ. ಅವು ಒಂದು ಅಂತವ ಅವು. ಒಟ್ಟು ನಿಮ್ಮ ಇಷ್ಟ ಕಣಪ್ಪ, ಹೇಳೋದಾರ ಹೇಳಿವಿ, ಇದ್ರ ಮೇಲೆ ನಿಮ್ಮ ಇಷ್ಟ.
ಅಯ್ಯೋ ಮಾಪ, ನಮ್ಮ ಇಷ್ಟ ಏನಿಲ್ಲ ಕಣಪ್ಪ. ಅವರೇ ಭಾವನೆ ಇಷ್ಟಪಟ್ಟಾಗ ನಾವು ಮಾಡಕ್ಕಿಲ್ಲ ಅನ್ನಕ್ಕದ. ಆಲಿ ಬಿಡು, ನಾವೇನು ಮಾಡೋಕ್ಕಾಯ್ತದೆ. ಅದಲ್ದನೆ ಎರಡನೇ ಸಂಬಂಧಕ್ಕೆ ಎಲ್ಲೂ ಹೆಣ್ಣು ಸಿಗಕ್ಕಿಲ್ಲ ಕಣಪ್ಪ. ಈ ಕತ್ತಿನ ಕಾಲದಲ್ಲಿ ನಿಂಗೆ ಗೊತ್ತು, ಹೆಣ್ಮಕ್ಳೇ ಸಿಗ್ತಿಲ್ಲ ಗಂಡು ಮಕ್ಳಲ್ಲಿ, ಗಂಡು ಮಕ್ಳಿಗೆ. ಅಂಥದ್ರಲ್ಲಿ ಎರಡನೇ ಸಂಬಂಧಕ್ಕೆ ಒಪ್ಕೊಂಡಿರೋದೇ ಹೆಚ್ಚು. ಆದ್ರಿಂದನೂ ಭಾವನಂಗೆ ಆಡ್ತಿರೋದು. ಏನೋ ಬಿಡು, ಅವ್ರು ಇಷ್ಟಪಟ್ಟಿರೋತಕ್ಕೆ ಮಾಡ್ಬಿಟ್ರೆ ನಮಗೆ ಒಂಥರ ಸಮಸ್ಯೆನೇ ಬಗೆಹರ್ದಂಗಲ್ವಪ್ಪ.
ಆಯಿತು ಆಯಿತು, ಅದೇನೋ ನಿಮ್ಮ ಇಷ್ಟ ಕಣವ. ಒಟ್ಟಿಗೆ ನಮ್ಮದೇನು ಇಲ್ಲ ಅಭ್ಯಂತರ. ನೀವೆಲ್ಲ ಒಪ್ಕೊಂಡ್ರೆ ನಮಗೇನು, ಮದುವೆ ಕರೀರಿ ಬತ್ತೀವಿ. ಏನೇನಪ್ಪ ಹಂಗಂದ್ರೆ ಆಗುತ್ತಮ್ಮವ? ಯಾಕೆ ಹಂಗಂತೀರಾ? ಬನ್ನಿ ಮಾವ, ಹೋಗ್ಬಿಟ್ಟು ಅದೇನು ಮಾತಾಡ್ಕೊಂಬರೋಣ. ಇಲ್ಲ ಇಲ್ಲ ಕತ್ತು ಹೋಗ್ಬಿಟ್ಟು ಬರೋಗ್ರಪ್ಪ, ಹೋಗ್ಬಿಟ್ಟು ಅದೇನು ಮಾತಾಡ್ಕೊಳೋಗಿ. ಏನಿಲ್ಲ, ಇನ್ನೇನು ಮಾತಾಡಬೇಕು, ಏನು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಅದೇನು ರೆಡಿ ಮಾಡ್ಕೋಗಿ ಅತ್ತಗೆ. ಏನು ನಾವು ಬೇಡ ಅಂದ್ರೆ ನೀವು ಕೇಳ್ತಾ ಇಲ್ಲ. ಅವರೇ ಆ ಸೊಕ್ನೆ ಆಯ್ತೀನಿ ಆಯ್ತೀನಿ ಅಂತ ಅಂದಮೇಲೆ ನೀವು ತಾನೇ ಏನು ಮಾಡೋಕ್ಕಾಗದು? ಹೋಗಿ ಅವ್ನು ಬೋಸ್ಲಂತ ಇನ್ನೇನು ಮಾಡೋಕ್ಕಾಗದು? ಹೋಗಿ ಕಟ್ಟೋಗಿ.
ನಮ್ಮ ನಮ್ಮ ಹತ್ರ ಮಾತು ಕತೆಗೆ ಯಾವ್ದಕ್ಕೂ ಕರಿಬೇಡಿ ಕಣ್ರಪ್ಪ. ನಾವು ಇವತ್ತೇ ಹೇಳ್ತೇವೆ, ನಾಳೆ ದಿವ್ಸಕ್ಕೂ ಇಂಥವ್ರು ತೋರು ಹಾಕಿದ್ರಲ್ಲ ಬಿಟ್ರಲ್ಲ ಅಂತ ಮಾತ್ರ ಅನ್ಬೇಡಿ. ಏಕೆಂದರೆ ಈಗಲೇ ಹೇಳ್ತೇವೆ ನಾವು, ನಮ್ಗೆ ಇಷ್ಟ ಇಲ್ಲ, ಅವ್ರು ಮಾಡ್ಕೊಂಡ್ರು ನಮ್ಗೆ ಇಷ್ಟ ಆಯ್ಕಿಲ್ಲ ಅಂತ. ನಾಳೆ ದಿವ್ಸಕ್ಕೂ ನಿಮ್ಮ ಅತ್ತೆ ಗಿತ್ತೆಗೆ ಹಂಗಂತೆ ಹಿಂಗಂತೆ ಅಂತ ಏನು ಮಾತಾಡೋಂಗಿಲ್ಲ ಕಣಪ್ಪ. ಆಮೇಲೆ ಬೇಜಾರು ಮಾಡ್ಕೋಬೇಡ. ಇದೇ ಹಿಂಗಂತವ್ರಲ್ಲ ಮುಂದಕ್ಕೆ ಬಿಟ್ಬಿಟ್ಟು ಈಗ ಹಿಂದೆ ಹಾಕ್ತಾರಲ್ಲ ಅಂತ ಅನ್ಕೋಬೇಡಿ. ನಾವು ಮುಂದಾಗೆ ಹೇಳ್ತೇವೆ, ಮದುವೆಕ್ಕಿಂತ ಮುಂಜಾಗೆ. ಸರಿ ಬಿಡಿ ಮಾವ, ಆಯಿತು. ಇವಾಗ ನಿಮ್ಮನ್ನು ನಾವು ಏನು ಅನ್ನಂಗಿದ್ದದ್ದು, ಒಂದು ಒಳ್ಳೇದಾಗಲಿ ಅಂತ ಪಾಪ ನೀವು ಮಾಡಿದ್ರಿ. ಈ ಥರ ಅಂತ ನಮಗೂ ಗೊತ್ತಿರಲಿಲ್ಲ ಬಿಡಿ, ಆಯಿತು. ಅದೆಲ್ಲ ಕಾಮನ್ ಮಾವ ಇವಾಗೆಲ್ಲ, ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಬಿಡಿ ಆಯಿತು. ನಾವೇನು ನಿಮ್ಮ ಮೇಲೆ ಏಕೆ ಕೇಳಿ. ಆಯಿತು ಮಾವ, ಹಾಗಾದ್ರೆ ನೀವು ಬರಲಿಲ್ಲ ಅಂದ್ರೆ ನಾವು ಹೋಗಿ ಮಾತಾಡ್ಕೊ ಬರ್ತೀವಿ. ಆಯಿತು ಕಣಪ್ಪ, ಆಯಿತು, ಹೋಗು. ಅದೇನು ಮಾತಾಡೋಗಿ. ಸರಿ ಮಾವ, ಆಯಿತು. ಏ ಓಲೆ, ಮನೆಗೆ ಕಾಪಿ ಗಿಪಿ ಕಾಯಿಸ್ಕೊಡು.
ಅಪ್ಪ, ನಾನು ಇಲ್ಲೇ ಉಳ್ಕತೀನಿ ಸುಮ್ಕಿರು. ಹೋಗ್ಬಿಟ್ಟು ಹುಡುಗಿ ಮೇಲೆ ಮಾತಾಡ್ಕೊ ಬರ್ತೀವಿ.
ಇರೋವಾ ಇರು, ಹೊಳಿ ಮೈನು ಇಸ್ಕೋ. ಇಲ್ಲ ಮಾವ, ನಾನು ನಾಡಿದ್ದು ಬರ್ತೀನಿ. ನಾಳೆ ಮೀಟಿಂಗ್ ಹೋಗ್ಬೇಕು, ಬೆಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ನಾಡ್ದು ಬರ್ತೀನಿ ನಾನು. ಇಷ್ಟೊತ್ತಿನಲ್ಲಿ ಏನು ಓದಿರಪ್ಪ, ನಾಳೆ ಅಷ್ಟೊತ್ತಿಗೆ ಎದ್ದೋಗುವೆ. ಇಲ್ಲ ಮಾವ, ನೈಟ್ ಟ್ರೈನ್ಗೆ ಹೋಗ್ತೀನಿ. ಸರಿ ಆಯಿತು. ಏನಾದ್ರು ಅಡುಗೆ ಗಿಡಿಗೆ ಮಾಡಿಬಿಟ್ಟು ಈಗ ಕಳ್ಸ್ರವ. ಸರಿ ಮಾವ, ಆಯಿತು, ನಾವು ಹೋಗಿ ಮಾತಾಡ್ಕೊ ಬರ್ತೀವಿ. ಹಾಂ ಸರಿ ಕಣಪ್ಪ, ಆಯಿತು. ಕರೆದ್ರು ಮುಂಡೆ ನಿನ್ನಿಂದ ನನ್ನ ಮಗಳು ನೆಮ್ಮದಿಲ್ದಂಗೆ ಮಾಡ್ತಾಳೆ ತಾಕು. ಅಲ್ಲ, ಅಷ್ಟು ಬಗೆಯಿಂದ ಬುಡ್ಕಂಡೆ ತಲೆ ಕೆಟ್ಟೋದ ನನಗೆ. ಬೇಡ ಬೇಡ ಬೇಡ, ತೋರಾಕ್ಬೇಡ ತೋರಾಕ್ಬೇಡ ಅಂತ. ಈಗ ನೋಡ್ದೆ ಹೆಂಗಾಯ್ತು ಅಂತ. ನನ್ನ ಮಗಳು ಯಾಕೆ ನೆಮ್ಮದಿಯಾಗಿದ್ದಳು ಗಂಡ ಮನೆ ಅಂದ್ಬಿಟ್ಟು ಹೆಣ್ಣ ಗೋಳಾಡ್ಸಕ್ಕೆ ಮಾಡಿದ್ದೀನಿ ನೀನು.
ಒಂದೊಳ್ಳೆ ಸರಿ ಆಯ್ತಲ್ಲ, ಎಣ್ಣಿರೋ ಮನೆಗೆ ತೋರಾಕ್ತಾರೆ ಕಣ್ರಿ, ಅದಕ್ಕೆ ನಾನೇ ಜವಾಬ್ದಾರಿ ಹೊತ್ಕೊಳ್ಳೋಣ. ಸರಿ ಬಿಡಿ, ಏನೋ ಒಂದು ಒಳ್ಳೇದಾಗ್ಲಿ ಅಂತಲ್ಲ ತೋರಾಕಿದ್ ನಾನು. ಇಂಥ ಕತೆ ಹೊಡಿರೋ ಅಂತ ನಂಗೇನು ಗೊತ್ತಿತ್ತು? ನನ್ನ ಹಿಂಗೆ ನನ್ನ ನನ್ನ ಅಂತ ದೂರಿಯೇ ನೀನು? ಅಯ್ ಸರಿ ಬಿಡು.
ಹೋಗವ, ಏನಾದ್ರು ಮಾಡ್ಕೋಗು, ಹೋಗು. ಏನಾದ್ರು ತತ್ತೀನಿ, ಅಡುಗೆ ಮಾಡಿ ಇಟ್ಬಿಟ್ಟು ಕಳಿಸಿ, ಹಾಗೆ ಕಳ್ಸ ಓದೋದು.
ಅಂಕನು ಹೋಗಿ ತಕಬರಗಿ. ಇನ್ನೇನು ಇಷ್ಟೊತ್ತಿನಲ್ಲಿ ಯಾರು ಮರಿ ಮಟನ್ ಕುಯ್ಕೊಂಡು ಕೂತ್ಕೊಂಡಿದ್ದಾರೆ. ಚಿಕನ್ನೇ ತರಾಗಿ ಕಬಾಬ್ನೂ ಬಿರಿಯಾನಿ ಮಾಡ್ಕೊಡ್ತೀನಿ.
ಯಾ ಬಿರಿಯಾನಿ ಏನು ಚೆನ್ನಾಗಿರ್ತದೆ, ಅಚ್ಕಡೆ ಸಾರು ಇಟ್ಟು ಅನ್ನ ಮಾಡು ಉಣ್ತದೆ.
ಹ್ಞೂ ಆಯಿತು ಬಿಡಿ, ಮಾಡ್ತೀನಂತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.